ನಮಸ್ಕಾರ ಸ್ನೇಹಿತರೆ, ನಿಮಗೆ ಯಾವುದೇ ಚರ್ಮ ರೋಗಗಳು ಅಥವಾ ಇತರೆ ಯಾವುದೇ ಕಾಯಿಲೆಗಳು ಇದ್ದರೆ ಇಲ್ಲಿ ಒಮ್ಮೆ ಭೇಟಿ ನೀಡಿ. ಶ್ರೀಧರ ತೀರ್ಥದಲ್ಲಿ ಒಮ್ಮೆಯಾದರೂ ಸ್ನಾನ ಮಾಡಿದರೆ ಎಲ್ಲವೂ ಸಂಪೂರ್ಣವಾಗಿ ಗುಣಮುಖವಾಗುತ್ತದೆ ಎಂಬ ನಂಬಿಕೆ ಇದೆ. ಅದು ನಿಜಾನೂ ಆಗಿದೆ. ಅವರು ಜೀವಂತ ಸಮಾಧಿಯಾಗಿ ನೆಲೆಸಿರುವ ಪುಣ್ಯಕ್ಷೇತ್ರವೇ ಶ್ರೀ ವರದಾಪುರ, ಈಗಿನ ವರದಳ್ಳಿ ಎಂದು ಗುರುತಿಸಲಾಗಿದೆ. ಭಕ್ತಿಯಿಂದ ಭೇಟಿ ನೀಡಿ ಸ್ವಾಮೀಜಿಯವರ ದಿವ್ಯ ಆಶೀರ್ವಾದ ಪಡೆಯಿರಿ. ಪ್ರೀತಿಯ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ಇಂದು ನಾನು ನಿಮಗೆ ಪರಿಚಯ ಮಾಡಿಕೊಡಲು ಹೊರಟಿರುವುದು ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ ಇರುವ ಪವಿತ್ರ ಪುಣ್ಯಕ್ಷೇತ್ರ ವರದಳ್ಳಿ ಮತ್ತು ಅಲ್ಲಿ ನೆಲೆಸಿರುವ ಪೂಜ್ಯ ಶ್ರೀ ಶ್ರೀಧರ ಸ್ವಾಮಿ ಮಹಾರಾಜರ ದಿವ್ಯ ಜೀವನ ಮತ್ತು ಸಂದೇಶಗಳ ಬಗ್ಗೆ. ಈ ಆಶ್ರಮವು ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಐದು ಗಂಟೆಯವರೆಗೂ ಓಪನ್ ಇರುತ್ತೆ. ಇಲ್ಲಿ ಪ್ರತಿದಿನವೂ ಊಟದ ವ್ಯವಸ್ಥೆ ಸಹ ಇರುತ್ತದೆ ಸ್ನೇಹಿತರೆ. ಇಲ್ಲಿರುವ ಗೋಶಾಲೆ ತುಂಬ ಪ್ರಸಿದ್ಧವಾಗಿದ್ದು ಅತ್ಯಂತ ಚೆನ್ನಾಗಿ ಸಂರಕ್ಷಿಸಲಾಗಿದೆ. ಪ್ರತಿಯೊಬ್ಬ ಹಿಂದೂಗಳು ನೋಡಲೇಬೇಕಾದ ಆಶ್ರಮ. ಸ್ನೇಹಿತರೆ, ನೀವು ಎಲ್ಲೇ ಇರಿ, ಎಂಥದ್ದು ಕಷ್ಟನೇ ಇರಲಿ, ಅಲ್ಲೇ ನಿಂತ್ಕೊಂಡು ಶ್ರೀ ಶ್ರೀಧರ ಸ್ವಾಮಿಯನ್ನು ಬೇಡ್ಕೊಂಡ್ರೆ ಪರಿಹಾರ ಅನ್ನೋದು ಗ್ಯಾರಂಟಿ. ಶ್ರೀ ಶ್ರೀಧರ ಸ್ವಾಮಿ ಮಹಾರಾಜರು ಸಾಮಾನ್ಯ ವ್ಯಕ್ತಿಯಲ್ಲ. ಅವರು ಒಬ್ಬ ಯುಗಪುರುಷ. ತಮ್ಮ ಜೀವನವನ್ನೆಲ್ಲ ಧರ್ಮ, ತಪಸ್ಸು ಮತ್ತು ಸೇವೆಗೆ ಸಮರ್ಪಿಸಿದ ಮಹಾನ್ ಸಂತರಾಗಿದ್ದಾರೆ. ಅವರು ಮಾತನಾಡಿದ ಪ್ರತಿಯೊಂದು ಮಾತು ಭಕ್ತರ ಹೃದಯವನ್ನು ತಟ್ಟಿದೆ. ಅವರು ನೋಡಿದ ಪ್ರತಿಯೊಬ್ಬರಲ್ಲೂ ದೇವರನ್ನು ಕಾಣುವ ದೃಷ್ಟಿಯನ್ನು ಹೊಂದಿದ್ದರು. ವರದಳ್ಳಿ ಕೇವಲ ಸ್ಥಳವಲ್ಲ, ಅದು ಅನುಭವ ಸ್ನೇಹಿತರೆ. ವರದಳ್ಳಿ ಎಂದರೆ ಕೇವಲ ಒಂದು ಊರು ಅಲ್ಲ, ಅದು ಶಾಂತಿ, ಭಕ್ತಿ ಮತ್ತು ಆಧ್ಯಾತ್ಮಿಕ ಶಕ್ತಿಯಿಂದ ತುಂಬಿರುವ ಪುಣ್ಯಭೂಮಿ. ಅಲ್ಲಿ ಕಾಲಿಟ್ಟ ತಕ್ಷಣ ಮನಸ್ಸಿನ ಗೊಂದಲ, ನೋವು, ಚಿಂತೆ ನಿಧಾನವಾಗಿ ಕರಗುತ್ತಾ ಹೋಗುತ್ತದೆ. ಅನೇಕ ಭಕ್ತರು ಹೇಳುತ್ತಾರೆ, ವರದಹಳ್ಳಿಗೆ ಹೋದ ಮೇಲೆ ಮನಸ್ಸಿಗೆ ಒಂದು ಅಜ್ಞಾತವಾದ ಶಾಂತಿ ಸಿಗುತ್ತದೆ ಎಂದು. ಶ್ರೀಧರ ಸ್ವಾಮಿ ಮಹಾರಾಜರು ಸರಳ ಜೀವನವನ್ನು ನಡೆಸಿದ್ದರು. ಅಹಂಕಾರ, ಆಸ್ತಿ, ಆಕಾಂಕ್ಷೆ ಯಾವುದಕ್ಕೂ ಅವರ ಬಂಧಿತರಾಗಿರಲಿಲ್ಲ. ಅವರ ಜೀವನವೇ ಒಂದು ಪಾಠ. ಸರಳತೆ, ಸತ್ಯ, ಸೇವೆ, ಸಹನೆ ಇವುಗಳೇ ನಿಜವಾದ ಧರ್ಮ ಎಂದು ಅವರ ತಮ್ಮ ಬದುಕಿನ ಮೂಲಕ ತೋರಿಸಿದರು.
ಅವರ ಉಪದೇಶಗಳು. ಶ್ರೀಧರ ಸ್ವಾಮಿ ಮಹಾರಾಜರು ಹೇಳಿದ ಮಾತುಗಳು ಇಂದಿಗೂ ಅಷ್ಟೇ ಪ್ರಸಿದ್ಧವಾಗಿವೆ. ಧರ್ಮ ಅನ್ನೋದು ಭಾಷಣವಲ್ಲ, ಅದು ನಡತೆಯಲ್ಲಿ ಕಾಣಬೇಕು. ಇತರರಿಗೆ ನೋವು ಕೊಡದೆ ಬದುಕುವುದೇ ದೊಡ್ಡ ಪುಣ್ಯ. ಸೇವೆ ಮಾಡಿದ ಕೈಗಳೇ ದೇವರ ಕೈಗಳು. ಈ ಮಾತುಗಳು ನಮ್ಮ ದಿನನಿತ್ಯದ ಜೀವನದಲ್ಲೂ ಅನುಸರಿಸಲು ಸಾಧ್ಯವಾಗುವಂತಹವು. ಇವು ಭಕ್ತರಿಗೆ ದೊರಕಿದ ಅನುಭವಗಳು. ಅನೇಕ ಭಕ್ತರು ತಮ್ಮ ಜೀವನದಲ್ಲಿ ಎದುರಿಸಿದ ಸಮಸ್ಯೆಗಳಿಗೆ ಶ್ರೀಧರ ಸ್ವಾಮಿ ಮಹಾರಾಜರ ನೆನಪಿಸಿಕೊಂಡು ಧೈರ್ಯ ಪಡೆದುಕೊಂಡಿದ್ದಾರೆ. ಕೆಲವರು ಆರೋಗ್ಯದ ಸಮಸ್ಯೆಯಿಂದ, ಕೆಲವರು ಮಾನಸಿಕ ನೋವಿನಿಂದ, ಕೆಲವರು ಜೀವನದ ದಾರಿಯ ಕಾ ದಾರಿಯೇ ಕಾಣದ ಸ್ಥಿತಿಯಿಂದ ಹೊರಬಂದಿದ್ದಾರೆ ಎಂದು ನಂಬುತ್ತಾರೆ. ಅವರ ಆಶೀರ್ವಾದದ ಶಕ್ತಿ ಇಂದಿಗೂ ಜೀವಂತವಾಗಿದೆ ಎಂದು ಭಕ್ತರ ನಂಬಿಕೆ. ಶ್ರೀಧರ ಸ್ವಾಮಿ ಮಹಾರಾಜರು ದೇಹರೂಪದಲ್ಲಿ ಇಲ್ಲದಿದ್ದರೂ ಅವರ ಸಮಾಧಿ ಸ್ಥಳ ಇಂದಿಗೂ ಶಕ್ತಿ ಸ್ಥಳವಾಗಿ ನಿಂತಿದೆ. ಸಮಾಧಿಯು ಮುಂದೆ ಕೂತು ನಿಮಿಷ ಕಾಲ ಕಣ್ಣು ಮುಚ್ಚಿದರೆ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ ಎಂದು ಅನೇಕರು ಅನುಭವಿಸುತ್ತಾರೆ. ಶ್ರೀ ಶ್ರೀಧರ ಸ್ವಾಮಿ ನಮಗೆ ನೀಡಿದ ಸಂದೇಶಗಳು ಏನೆಂದರೆ, ಧರ್ಮವನ್ನು ಮಾತಿನಲ್ಲಿ ಅಲ್ಲ, ಬದುಕಿನಲ್ಲಿ ಅನುಸರಿಸಿ. ಅಹಂಕಾರ ಬಿಟ್ಟು ಮಾನ ಮಾನವೀಯತೆಯನ್ನು ಬೆಳೆಸಿಕೊಳ್ಳಿ. ದುಃಖದಲ್ಲಿರುವವರಿಗೆ ಸಹಾಯ ಮಾಡಿ. ಸತ್ಯದ ದಾರಿಯಲ್ಲಿ ನಡೆಯಿರಿ. ಇದೇ ಅವರ ನಿಜವಾದ ಉಪದೇಶ. ಇಂದಿನ ಜೀವನಕ್ಕೆ ಪಾಠ. ಇಂದಿನ ವೇಗದಲ್ಲಿ ಜೀವನದಲ್ಲಿ ಇದೇ ಅವರ ನಿಜವಾದ ಉಪದೇಶ. ನಾವು ಶಾಂತಿಯನ್ನು ಕಳೆದುಕೊಳ್ಳುತ್ತಿದ್ದೇವೆ. ಅಂತಹ ಸಮಯದಲ್ಲಿ ವರದಳ್ಳಿ ಮತ್ತು ಶ್ರೀ ಶ್ರೀಧರ ಸ್ವಾಮಿ ಮಹಾರಾಜರ ಚಿಂತನೆಗಳು ನಮಗೆ ದಾರಿ ತೋರಿಸುತ್ತವೆ. ಸಮಾಪನ ಮತ್ತು ಈ ವಿಡಿಯೋ ಮೂಲಕ ನಾನು ನಿಮ್ಮಲ್ಲಿ ಒಂದು ವಿನಂತಿ ಮಾಡುತ್ತೇನೆ. ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಧರ್ಮ, ಸತ್ಯ ಮತ್ತು ಮಾನವೀಯತೆಯನ್ನು ಬಿಡಬೇಡಿ. ಜೈ ಶ್ರೀ ಶ್ರೀಧರ ಸ್ವಾಮಿ ಮಹಾರಾಜ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಇಂತಹ ಇನ್ನಷ್ಟು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ವಿಡಿಯೋಗಳಿಗಾಗಿ ನಮ್ಮ ಜೊತೆ ಇರಿ. ಧನ್ಯವಾದಗಳು ಸ್ನೇಹಿತರೆ. Thank you so much for watching the full video guys. With lots of love. Bye bye.